ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ತೊಂಬತ್ತು. ಅವಳ ಕಣ್ಣಲ್ಲಿ ಕೋಪವಿದ್ದುದಂತೂ ಸ್ಪಷ್ಟ. ನನ್ನ ಹತ್ರ ಮಾತನಾಡುತ್ತಿದ್ದವಳಿಗೆ ಸಾರಿ ಮನೀಷಾ, ನಂಗೆ ಸ್ವಲ್ಪ ಕೆಲಸವಿದೆ, ಬಾಯ್ ಎಂದು ಅಲ್ಲಿಂದ ದಾಪುಗಾಲು ಹಾಕುತ್ತಾ ಶ್ರೀ ಬಳಿ ಹೋದೆ. ಶ್ರೀ ಎಂದು ಎಷ್ಟೇ ಕೂಗಿದರೂ ಅವಳು ಹಿಂತಿರುಗಿ ನೋಡಲೇ ಇಲ್ಲ. ಕೊನೆಗೆ ಅವಳ ಕೈ ಹಿಡಿದು ನಿಲ್ಲಿಸಿದೆ. ನನ್ನ ಕೈ ಬಿಡು ಹಿತ್ ಎಂದಳು. ನನ್ನ ಹತ್ರ ಮಾತಾಡೋಕ್ಕೆ ಬಂದದಲ್ವಾ ನೀನು, ಮತ್ತ್ಯಾಕೆ ಹಾಗೆ ಹೊರಟೆ ಎಂದಾಗ, ನೀನು ನಿನ್ನ ಲವರ್ ಹತ್ರ ಮಾತಾಡುವಾಗ ನಾನು ಯಾಕೆ ಶಿವಪೂಜೆಯಲ್ಲಿ ಕರಡಿಗೆ ಥರ ಬರಬೇಕು ಎಂದಳು ಅಸಹನೆಯಿಂದ. ವಾಟ್ ಲವ್ವರಾ? ಯಾರು ಅವಳ? ಏನು ಶ್ರೀ ತಮಾಷೆ ಮಾಡ್ತಿದ್ಯಾ ಎಂದು ಕೇಳಿದೆ. ನಾನ್ಯಾಕೆ ತಮಾಷೆ ಮಾಡಲಿ, ನನ್ನ ಫ್ರೆಂಡ್ಸ್ ಹೇಳಿದರು ಮನೀಷಾ ಮತ್ತು ನೀನು ಲವ್ವರ್ಸ್ ಅಂತ. ಮೊದಮೊದಲು ನಾನು ಅವರ ಮಾತನ್ನು ನಂಬಲಿಲ್ಲ. ಆದರೆ ನೀವಿಬ್ಬರು ಯಾವಾಗಲೂ ಮಾತಾಡ್ತಾ ಇರ್ತೀರಂತೆ, ಆ ಹೊತ್ತಲ್ಲಿ ಬೇರೆ ಯಾರ ಜೊತೆಗೂ ನೀನು ಮಾತಾಡಲ್ವಂತೆ. ವಿಷಯ ಏನು ಅಂತ ನಿನ್ನ ಹತ್ರ ಕೇಳೋಣ ಅಂತ ಬಂದೆ, ಆದರೆ ನನ್ನ ಕಣ್ಣಾರೆ ನೋಡಿದ ಮೇಲೆ ಮತ್ತೆ ಕೇಳೋದೇನಿಲ್ವಲ್ಲ ಅಂತ ವಾಪಸ್ ಬಂದೆ ಎಂದಳು. ನೋಡು ಶ್ರೀ, ಅವಳಾಗ ಅವಳೇ ನನ್ನ ಹತ್ರ ಮಾತಾಡಲು ಬರುವುದು. ನನ್ನ ಮನಸ್ಸಲ್ಲಿ ಅವಳ ಬಗ್ಗೆ ಯಾವುದೇ ಭಾವನೆಗಳಿಲ್ಲ. ಇನ್ನು ನಂಗೆ ಅವಳಿಷ್ಟ ಇಲ್ಲ. ನಾನು ರೂಢಾಗಿ ಮಾತಾಡಿದರೆ ಅವಳಿಗೆ ಬೇಸರವಾದರೆ ಅಂತ ಅಂದ್ಕೊಂಡು ಸುಮ್ಮನಿದ್ದೇನಷ್ಟೆ. ಎಷ್ಟಾದರೂ ನನ್ನ ಜೂನಿಯರ್ ಅಲ್ವಾ, ನಾನವಳನ್ನು ನನ್ನ ತಂಗಿ ಅಂತ ಅಂದ್ಕೊಂಡಿದ್ದೇನೆ ಎಂದಾಗ ಅವಳ ಮುಖದಲ್ಲಿ ಕಿರುನಗೆ ಮೂಡಿದ್ದು ನಾನು ಗಮನಿಸಿದೆ. ಒಂದು ವೇಳೆ ನಾನು ಅವಳ ಲವರ್ಸ್ ಅಂತಾನೆ ಅನ್ಕೋ, ನಿನಗೆ ಯಾಕೆ ಕೋಪ ಶ್ರೀ ಎಂದು ಕೇಳಿದೆ. ಅದು ಅದು ಕೋಪನ ನನ್ಗ? ಹಾಂ, ಅದು ನೀನು ನನ್ನ ಫ್ರೆಂಡ್ ಅಲ್ವಾ, ನಿನ್ನ ಲವ್ ವಿಷಯ ನನಗೆ ಹೇಳಿಲ್ಲ ಅಂತ ಬೇಸರ ಅಷ್ಟೆ, ಮತ್ತು ಕೋಪ ಇಲ್ಲ. ನಿನಗೆ ಜೀವನದಲ್ಲಿ ನಿನ್ನದೇ ಆದ ಗುರಿ ಇದೆ. ಒಂದು ವೇಳೆ ಪ್ರೀತಿ ಪ್ರೇಮದ ಹಿಂದೆ ಬಿದ್ದು ನೀನು ನಿನ್ನ ಗುರಿ ತಲುಪದಿದ್ದರೆ ಎಂಬ ಕಾಳಜಿ ಅಷ್ಟೆ ಎಂದಳು. ಅವಳ ಮಾತು ಕೇಳಿ ಹುಡುಗಿ ಚಿಕ್ಕವಳಾದರೂ ಅವಳ ಮಾತಲ್ಲಿ ಪ್ರಬುದ್ಧತೆ ಇದೆ ಎಂದರಿತೆ. ನೀನು ನನ್ನ ಫ್ರೆಂಡ್ ಅಲ್ವಾ, ಮುಂದೆ ಈ ವಿಷಯ ಗೊತ್ತಾದರೆ ನಾನು ನಿನಗೆ ಮೊದಲೇ ಹೇಳಲಿಲ್ಲ ಅಂತ ನೀನು ಬೇಸರ ಮಾಡಬಾರ್ದು ಅಲ್ವಾ, ಅದಕ್ಕೆ ಈಗಲೇ ಹೇಳ್ತಿದ್ದೇನೆ. ಏನು ವಿಷಯ ಹಿತ್? ಅದು ನಾನೊಂದು ಹುಡುಗಿನ ಪ್ರೀತಿಸ್ತಿದ್ದೇನೆ. ವಾಟ್? ಹೌದು ಶ್ರೀ, ಒಂದು ಹುಡುಗಿಯನ್ನು ತುಂಬ ಅಂದರೆ ತುಂಬ ಪ್ರೀತಿಸ್ತಿದ್ದೇನೆ. ಅದು ಒಂದು ವರ್ಷದಿಂದ. ನನ್ನ ಅಪ್ಪನ ಹತ್ರ ಕೂಡ ಈ ವಿಷಯ ಹೇಳಿದ್ದೇನೆ, ಆದರೆ ಆ ಹುಡುಗಿಯ ಹತ್ರ ಮಾತ್ರ ಪ್ರೀತಿಸೋ ವಿಷಯ ಹೇಳಿಲ್ಲ. ಅವಳು ಅಚ್ಚರಿಯಿಂದ ನನ್ನತ್ತ ನೋಡಿದಳು. ನನ್ನ ಮಾತನ್ನು ನಂಬಿದಂತೆ ಕಾಣಲಿಲ್ಲ. ನಿಜ ಹೇಳ್ತಿದ್ದೇನೆ ಶ್ರೀ, ಅವಳು ಅಂದರೆ ನಂಗೆ ತುಂಬ ಇಷ್ಟ. ಮತ್ತು ನೀನ್ಯಾಕೆ ಅವಳಿಗೆ ನಿನ್ನ ಪ್ರೀತಿ ವಿಷಯ ಹೇಳಲಿಲ್ಲ? ಅದು ನಾನೇನೋ ಹೇಳಬೇಕಂತಲೇ ಇದ್ದೆ, ಆದರೆ ಅಪ್ಪ ಹೇಳಿದರು ಇಬ್ಬರದು ಓದೋ ವಯಸ್ಸು, ಸೊ ಸದ್ಯಕ್ಕೆ ಅವಳಿಗೆ ಪ್ರೀತಿಯ ವಿಷಯ ಹೇಳಬೇಡ ಅಂತ. ಮತ್ತೆ ಈ ವರ್ಷ ನಾನು ಓದು ಮುಗಿಯುತ್ತದೆ, ಆಮೇಲೆ ನಾನು ಹೈಯರ್ ಸ್ಟಡೀಸಿಗೆ ಫಾರಿನ್ಗೆ ಹೋಗ್ತೇನೆ. ಹೋಗುವ ಮೊದಲು ಅವಳಿಗೆ ನನ್ನ ಪ್ರೀತಿಯ ವಿಷಯ ಹೇಳಿಯೇ ಹೋಗುವುದು ಎಂದಾಗ, ನಿನಗೂ ನಿಮ್ಮ ಅಪ್ಪ ಅಂದರೆ ತುಂಬ ಪ್ರೀತಿ ಹಾಗೂ ಗೌರವ ಅಲ್ವಾ ಎಂದು ಪ್ರಶ್ನಿಸಿದಳು. ಹೌದು, he is my best friend. ಪ್ರಪಂಚದಲ್ಲಿ ಬೆಸ್ಟ್ ಅಪ್ಪ ಅಂದರೆ ಅದು ನಮ್ಮಪ್ಪನೇ ಎಂದಾಗ ಅವಳು ಕಿಸಕ್ಕನೆ ನಕ್ಕಳು. ಯಾಕೆ ನಗ್ತಿದ್ಯಾ ಶ್ರೀ ಎಂದು ಕೇಳಿದರೆ, ಎಲ್ಲ ಮಕ್ಕಳು ತಮ್ಮ ತಂದೆ ಬಗ್ಗೆ ಹೇಗೆ ಹೇಳೋದು ಎಂದು ಉತ್ತರಿಸಿದಳು.
ನಾನು ಸುಮ್ಮ ಸುಮ್ಮನೆ ಅಪ್ಪನನ್ನು ಹೊಗಳ್ತಾ ಇಲ್ಲ, ನಿಜವಾಗ್ಲೂ ನಮ್ಮಪ್ಪ ಒಬ್ಬ ಒಳ್ಳೆ ಮನುಷ್ಯ. ನನ್ನಲ್ಲಿ ನಿಮಗೆ ಒಳ್ಳೆ ವ್ಯಕ್ತಿತ್ವ ಗುಣ ಕಂಡ್ರೆ ಅದಕ್ಕೆ ಕಾರಣ ಅಪ್ಪ ಮತ್ತು ಅಮ್ಮ ಎಂದೆ ಅಭಿಮಾನದಿಂದ. ನಮ್ಮಪ್ಪ ಹಾಗೂ ಅಮ್ಮ ಕೂಡ ಬೆಸ್ಟ್ ಪೇರೆಂಟ್ಸ್ ಎಂದಳು. ನಾನು ಮುಗುಳ್ನಗೆ ಬೀರಿದೆ. ದಿನಗಳು ಯಾರ ಅಪ್ಪಣೆಗೂ ಕಾಯದಂತೆ ಸಾಗುತ್ತಲಿತ್ತು. ಅವಳ ಪರೀಕ್ಷೆಗೆ ಹದಿನೈದು ದಿನವಷ್ಟೇ ಬಾಕಿ ಇದ್ದುದರಿಂದ ಅವಳಿಗೆ ಕಾಲೇಜಿನಿಂದ ಸ್ಟಡಿ ಲೀವ್ ಕೊಟ್ಟಿದ್ದರು. ಆದರೆ ನಮಗೆ ಕಾಲೇಜಲ್ಲಿ ಕ್ಲಾಸ್ ಇತ್ತು. ಕಾಲೇಜಲ್ಲಿ ಅವಳನ್ನು ನೋಡದೆ ತುಂಬ ಬೇಸರವಾಗುತ್ತಿತ್ತು. ಅವಳಿನ್ನು ಪಿ ಯು ಸಿ ಆದ ಕಾರಣ ಅವಳಿಗೆ ಮೊಬೈಲ್ ಇರಲಿಲ್ಲ. ಆದುದರಿಂದಲೇ ಕಾಲೇಜಿಂದ ಹೊರಗೆ ನಾವು ಮಾತನಾಡುವುದಾಗಲಿ ಭೇಟಿಯಾಗುವುದಾಗಲಿ ಸಾಧ್ಯವಿರಲಿಲ್ಲ. ಅವತ್ತು ಒಂದು ಭಾನುವಾರ. ಅಮ್ಮ ಹೇಳಿದರು ಅಂತ ದೇವಸ್ಥಾನಕ್ಕೆ ಹೋಗಿದ್ದೆ. ಆಗ ಅಲ್ಲಿ ಅವಳು ಇದ್ದಳು. ಅಂದು ಅನಿರೀಕ್ಷಿತವಾಗಿ ಅವಳನ್ನು ನೋಡಿದ್ರಿಂದ ತುಂಬ ಖುಷಿಯಾಗಿತ್ತು ನನಗೆ. ಹಾಯ್ ಶ್ರೀ ಎಂದೆ. ಹಲೋ ಹಿತ್, ನೀನು ಯಾವಾಗಲೂ ಇಲ್ಲಿಗೆ ಬರ್ತೀಯಾ ಎಂದು ಕೇಳಿದಳು. ಇಲ್ಲ, ಯಾವಾಗಲಾದರೂ ಒಮ್ಮೆ ಬರ್ತೇನಷ್ಟೆ ಎಂದೆ. ತದನಂತರ ದೇವರಿಗೆ ಕೈ ಮುಗಿದು ದೇವಸ್ಥಾನದ ಹೊರಗೆ ನಾನು ನನ್ನ ಬೈಕಿನತ್ತ ಬಂದಾಗ, ಹೇ, ಇದು ನಿನ್ನ ಬೈಕಾ ಎಂದು ಕೇಳಿದಳು. ಹೌದು ಶ್ರೀ, ನನ್ನ ದುಡಿಮೆಯಿಂದ ತಗೊಂಡದ್ದು. ಸಾರಿ ನಿಮಗೆ ಹೇಳಿರಲಿಲ್ಲ ಅಲ್ವಾ ಎಂದೆ. ಹೇ, it's okay, ಸರಿ ನಾನು ಬರ್ತೇನೆ ಎಂದು ಹೋಗುವವಳನ್ನು ನೋಡಿ ಶ್ರೀ ಎಂದೆ. ಏನು ಎಂಬಂತೆ ನೋಡಿದಳು. ಅದು ನಿಮಗೆ ಪ್ರಾಬ್ಲಮ್ ಇಲ್ಲ ಅಂದರೆ ಸ್ವಲ್ಪ ಹೊತ್ತು ಜೊತೆಯಲ್ಲಿ ಸ್ಪೆಂಡ್ ಮಾಡೋಣವಾ ಎಂದೆ. ಅದು ನನ್ನನ್ನು ಕಾಣದೆ ಮನೇಲಿ ಗಾಬರಿ ಆಗ್ತಾರಲ್ವಾ ಎಂದಳು. ತಗೋ ನನ್ನ ಮೊಬೈಲ್, ನಿಮ್ಮ ಅಮ್ಮನಿಗೆ ಕಾಲ್ ಮಾಡಿ ಹೇಳು ಎಂದೆ. ನನ್ನ ಕೈಯಿಂದ ಮೊಬೈಲ್ ತಗೊಂಡು ಸ್ವಲ್ಪ ದೂರ ಹೋಗಿ ಮಾತನಾಡಿದಳು. ನನ್ನ ಮುಂದೆ ಯಾಕೆ ಮಾತನಾಡಲಿಲ್ಲ ಅಂತ ನಂಗೆ ಗೊತ್ತಾಗಲಿಲ್ಲ. ನಾನು ಬೈಕಿನಿಂದ ಇಳಿದು ಅವಳ ಹಿಂದೆ ನಿಂತೆ. ಹಾಂ ಅಮ್ಮ, ಲೈಫ್ ಸೇವರ್ ಜೊತೆಗಿದ್ದಾನೆ, don't worry, ಬೇಗ ಬರ್ತೇನೆ ಎನ್ನುವುದು ಕೇಳಿಸಿತು. ಅವಳು ಕರೆ ತುಂಡರಿಸುವ ಹೊತ್ತಿಗೆ ಏನೂ ಗೊತ್ತಿಲ್ಲದವನಂತೆ ಬೈಕಿನಲ್ಲಿ ಕುಳಿತೆ. Thanks ಎಂದಳು ಮೊಬೈಲ್ ನನ್ನ ಕೈಗಿಡುತ್ತಾ. ಸರಿ, ಬೈಕ್ ಹತ್ತು ಎಂದೆ. ಅವಳು ಏನೋ ಯೋಚನೆ ಮಾಡುತ್ತಿದ್ದಳು. ನೀನು ಹೀಗೆ ಯೋಚನೆ ಮಾಡ್ತಾ ನಿಂತರೆ ದಿನ ಕಳೆದು ಹೋಗುತ್ತೆ, ಬೇಗ ಹತ್ತು ಎಂದು ಅವಸರಿಸಿದೆ. ಆದರೆ ಅವಳು, ಹಿತ್, ನಾನು ಚಿಕ್ಕವಳಿದ್ದಾಗ ನಮ್ಮಪ್ಪನ ಜೊತೆ ಸ್ಕೂಟರಲ್ಲಿ ಹೋಗ್ತಿದ್ದೆ, ಎಷ್ಟು ಖುಷಿಯಾಗ್ತಿತ್ತು ಗೊತ್ತಾ ಆಗ. ಆದರೆ ಆಮೇಲೆ ಅಪ್ಪ ಸ್ಕೂಟರ್ ಮಾರಿ ಕಾರ್ ತಗೊಂಡ್ರು. ಅದರ ನಂತರ ನಾನು ಸ್ಕೂಟ್ರಾಗಲಿ ಬೈಕಾಗಲಿ ಹತ್ತಿದ್ದೇ ಇಲ್ಲ ಎಂದವಳಿಗೆ, hey it's okay, don't be sad, ಈಗ ಬೈಕಲ್ಲಿ ಹೋಗುವ ಎಂದೆ. ಅದು ಹಿತ್, ನಾನು ಅಂದ್ಕೊಳ್ತಿದ್ದೆ, ನೀನು ಈ ಬೈಕಲ್ಲಿ ನಿಮ್ಮ ಅಪ್ಪ ಅಮ್ಮನನ್ನು ಬಿಟ್ಟು ಬೇರೆ ಯಾರನ್ನು ಕೂರಿಸಿರಲ್ಲ ಅಲ್ವಾ? ಹೌದು. ನಿನ್ನ ಬೈಕಿನ ಹಿಂದೆ ಕೂತ್ಕೊಳ್ಳುವ ಅಧಿಕಾರ ನಿಮ್ಮ ಅಪ್ಪ ಅಮ್ಮನಿಗೆ ಬಿಟ್ಟರೆ ನಿನ್ನ ಹುಡುಗಿಗೆ ಇರೋದು. ಅವರು ಕೂತ್ಕೊಳ್ಳಿಲ್ಲ ಅಂದಮೇಲೆ ಅವರ ಜಾಗದಲ್ಲಿ ನಾನು ಕೂತ್ಕೊಳ್ಳೋದು ಸರಿ ಇರಲ್ಲ ಅಲ್ವಾ ಎಂದಾಗ, ನನ್ನ ಹುಡುಗಿ ನೀನೇ ಕಣೆ ಹುಚ್ಚಿ, ನೀನು ಅಲ್ಲದೆ ಬೇರೆ ಯಾರು ನನ್ನ ಹಿಂದೆ ಕೂತ್ಕೊಳ್ತಾರೆ ಎಂದು ಮನದಲ್ಲೇ ಹೇಳಿದೆ. ಅಷ್ಟೇ ಅಲ್ಲ ಹಿತ್, ನಮ್ಮಪ್ಪನ ಸ್ಕೂಟ್ರ್ ಬಿಟ್ಟು ನಾನು ಕೂಡ ಬೇರೆ ಯಾರ್ದಾದ್ರು ಬೈಕ್ ಹತ್ತೋದಾದರೆ ಅದು ನನ್ನ ಗಂಡಂದೇ ಆಗಿರಬೇಕು ಅಂತ ಆಸೆ ಇತ್ತು ಎಂದಳು. ನಿನ್ನ ಆ ಆಸೆ ಕೂಡ ಈಡೇರುತ್ತೆ ಎಂದು ಬಾಯಿ ತಪ್ಪಿ ಹೇಳಿದೆ. ಹೇಗೆ ಎಂದು ಕೇಳಿದಳು.
ಸುಮ್ಮನೆ ನನಗೆ ಕೋಪ ಭರಿಸದೆ ಬಂದು ಕೂತ್ಕೋ ಎಂದು ಗದರಿದೆ. ಮರು ಮಾತನಾಡದೆ ಬೈಕಿನಲ್ಲಿ ಕುಳಿತಳು. ಆದರೆ ನನ್ನ ಬಳಿ ಮಾತಾಡಲಿಲ್ಲ. ನನ್ನ ಹುಡುಗಿ ಅವಳು, ಅವಳ ಗಂಡ ನಾನು, ಮತ್ತೆ ಯಾಕೆ ಅವಳಿಗೆ ಚಿಂತೆಯೋ ನಂಗೆ ಗೊತ್ತಿಲ್ಲ. ಇಷ್ಟು ದಿನದಲ್ಲಿ ಈ ಹುಡುಗಿಗೆ ನನ್ನ ಪ್ರೀತಿ ಅವಳೇ ಅಂತ ಅನಿಸ್ಲೇ ಇಲ್ವಾ? ಅವಳ ಕಣ್ಣಲ್ಲಿ ಎಷ್ಟೋ ಸಾರಿ ನನ್ನ ಮೇಲಿನ ಪ್ರೀತಿಯನ್ನು ನೋಡಿದ್ದೇನೆ ಅಂದಮೇಲೆ ಅವಳ ಮನಸ್ಸು ಬಯಸುವ ಹುಡುಗ ನಾನೇ ಅಲ್ವಾ? ಹಾಗಾದರೆ ನಾನೇ ಅಲ್ವಾ ಅವಳ ಗಂಡ? ಇದು ನನ್ನ ಲಾಜಿಕ್. ಆದರೆ ಈ ಚೈಲ್ಡ್ಗೆ ಇದೆಲ್ಲ ಅರ್ಥ ಆಗುವುದಿಲ್ಲ ಬಿಡಿ. ಮೊದಲು ಅವಳ ಜೊತೆ ಐಸ್ ಕ್ರೀಮ್ ಪಾರ್ಲರ್ಗೆ ಹೋದೆ. ಅವಳು ಮುಖ ಉಬ್ಬಿಸಿಕೊಂಡೇ ಇದ್ದಳು. ಶ್ರೀ, ನನ್ನ ಕೋಪದ ಅರಿವು ನಿನಗಿದೆ ಅಂದ್ಕೊಳ್ತೇನೆ. ನೀನೀಗ ನನ್ನ ಜೊತೆ ಮಾತಾಡದೇ ಇದ್ದರೆ ಇನ್ನು ಯಾವತ್ತೂ ನಿನಗೆ ನನ್ನ ಮುಖ ತೋರಿಸಲ್ಲ ಎಂದೆ. ಸರಿ ಮಾತಾಡ್ತೇನೆ, ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಬೇಡ ಎಂದಳು. ಅವಳು ಹೇಳಿದ ಪರಿಗೆ ನಂಗೆ ನಗು ಬಂತು. ಐಸ್ ಕ್ರೀಮ್ ಬೇಕಾ ಜ್ಯೂಸ್ ಬೇಕಾ ಎಂದು ವಿಷಯ ಬದಲಾಯಿಸುವ ಸಲುವಾಗಿ ಕೇಳಿದೆ. ನಿಂಗೆ ಯಾವುದು ಬೇಕು ಎಂದು ಕೇಳಿದಳು. ಐಸ್ ಕ್ರೀಮ್ ಎಂದೆ. ಹಾಗಾದರೆ ನನಗೂ ಅದೇ ಸಾಕು ಎಂದಳು. ಆ ಕ್ಷಣ ನಂಗೆ ಖುಷಿಯಾಗಿದ್ದಂತೂ ಸುಳ್ಳಲ್ಲ. ನನ್ನ ಫೇವ್ರೆಟ್ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ದೆ. ಐಸ್ ಕ್ರೀಮ್ ತಿನ್ನುತ್ತಾ ಅವಳ ಜೊತೆ ಹರಟೆ ಹೊಡೆದೆ. ಹಿತ್, ನನ್ನ ಮನೆಗೆ ಹೋಗ್ಲಾ ಎಂದು ಕೇಳಿದಳು. ಸ್ವಲ್ಪ ಹೊತ್ತು ಶ್ರೀ, ಬೀಚ್ಗೆ ಹೋಗುವ? ಬೀಚ್ ನನಗೆ ತುಂಬ ಇಷ್ಟ, ಓಕೆ ಹೋಗುವ ಎಂದಳು. ನಮ್ಮ ಪಯಣ ಬೀಚ್ ಕಡೆಗೆ ಸಾಗಿತು. ಹಿತ್, ನಾನಿಲ್ಲಿ ಬಂದಾಗಲೆಲ್ಲ ಕಪ್ಪೆ ಚಿಪ್ಪು ಹೆಕ್ತಿದ್ದೆ. ಲೆಕ್ಕವಿಲ್ಲದಷ್ಟು ಪುಟ್ಟ ಪುಟ್ಟ ಕಪ್ಪೆ ಚಿಪ್ಪುಗಳನ್ನು ಕಲೆಕ್ಟ್ ಮಾಡಿದ್ದೇನೆ ಗೊತ್ತಾ? ಕೆಲವೊಮ್ಮೆ ಪೆಬಲ್ಸ್ ಕೂಡ ಸಿಕ್ಕಿದೆ ಎಂದಳು ಉತ್ಸಾಹದಿಂದ. ಹೌದಾ, ಈಗ ನೀನು ಕಪ್ಪೆ ಚಿಪ್ಪುಗಳನ್ನು ಕಲೆಕ್ಟ್ ಮಾಡೋದಿಲ್ವಾ? ಇಲ್ಲ, ಬಟ್ಟೆ ಒದ್ದೆ ಆಗ್ತದೆ ಮತ್ತು ಅಮ್ಮ ಬೈತಾರೆ. ಫ್ಯಾಮಿಲಿ ಜೊತೆ ಬಂದಿದ್ರೆ ಪರವಾಗಿಲ್ಲ, ಈಗ ಸರಿಯಾಗುವುದಿಲ್ಲ ಎಂದಳು ಮುಕ್ತವಾಗಿ. ನಾನು ತಕ್ಷಣ ಅಲ್ಲಿಂದ ಎದ್ದು ನನ್ನ ಪ್ಯಾಂಟ್ ಮಡಚಿ ಅವಳಿಗೆ ಇಷ್ಟವಾದ ಪುಟ್ಟ ಪುಟ್ಟ ಕಪ್ಪೆ ಚಿಪ್ಪುಗಳನ್ನು ಸಂಗ್ರಹಿಸತೊಡಗಿದೆ. ಕೆಲವು ಹೊತ್ತಿನ ಬಳಿಕ ನಾನು ಸಂಗ್ರಹಿಸಿದ ಬೊಗಸೆಯಷ್ಟು ಪುಟ್ಟ ಕಪ್ಪೆ ಚಿಪ್ಪುಗಳನ್ನು ಅವಳ ಕೈಗೆ ಕೊಟ್ಟೆ. Thank you so much. ಈ ಕಪ್ಪೆ ಚಿಪ್ಪುಗಳನ್ನು ಏನು ಮಾಡ್ತೀಯಾ? ಗಾರ್ಡನ್ನಲ್ಲಿ ಹಾಕ್ತೇನೆ ಎಂದವಳು ತುಂಬ ಹೊತ್ತಾಯಿತು ಹೋಗುವ ಎಂದಳು. ಮತ್ತೆ ಅದೇ ದೇವಸ್ಥಾನದ ಬಳಿ ಬಂದಾಗ, ಹಿತ್ ಇಲ್ಲಿ ನಿಲ್ಲಿಸು, ಮನೆಗೆ ಇಲ್ಲಿಂದ ಸ್ವಲ್ಪ ದೂರ, ನಾನು ನಡ್ಕೊಂಡು ಹೋಗ್ತೇನೆ ಎಂದಳು. ಯಾಕೆ? ಪ್ಲೀಸ್ ಹಿತ್ ಎಂದಳು. ಅವಳು ಹಾಗೆ ಹೇಳಬೇಕಾದ್ರೆ ಏನಾದರೂ ಕಾರಣವಿರಬಹುದು ಎಂದುಕೊಂಡು ಅವಳನ್ನಲ್ಲಿ ಇಳಿಸಿ ಅವಳು ಹೋದ ನಂತರ ಮನೆಯ ಕಡೆಗೆ ಬೈಕ್ ಚಲಾಯಿಸಿದೆ. ಮುಂದುವರಿಯುವುದು.